ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth. ನಾನು ನಿಮ್ಮ ಎಂ ಜೆ. ಸಮಾಜದ ಋಣ ತೀರಿಸುವ ನಿಟ್ಟಿನಲ್ಲಿ ದಿಯಾ ಚಾರಿಟಬಲ್ ಟ್ರಸ್ಟ ಸಮಾನ ಮನಸ್ಕ ಸಮಾಜ ಸೇವಕರ ಜೊತೆಗೂಡಿ ಅರ್ಹರಿಗೆ ತ್ರಿಚಕ್ರ ವಾಹನ ಸೇರಿದಂತೆ ಹಲವಾರು ಸಾಮಾಜಿಕ ಸೌಲಭ್ಯಗಳನ್ನು ಕಲ್ಪಿಸುತ್ತಿರುವುದು ಶ್ಲಾಘನೀಯವಾದ ಕೆಲಸವಾಗಿದೆ ಎಂದು ಜಿಲ್ಲಾ ಕಾನೂನು ಸೇವಾ ಪ್ರಾಧಿಕಾರದ ಕಾರ್ಯದರ್ಶಿ ಹಾಗೂ ನ್ಯಾಯಮೂರ್ತಿ ನೂರುನ್ನೀಸಾ ಅಭಿಪ್ರಾಯಪಟ್ಟಿದ್ದಾರೆ. Tumkur ನಗರದ ಕೆಆರ್ ಬಡಾವಣೆಯ ದಿಯಾ ಚಾರಿಟಬಲ್ ಟ್ರಸ್ಟ ಇಂಡಿಯಾ ವತಿಯಿಂದ ಆಯೋಜಿಸಿದ್ದ ಅಂಗವಿಕಲರಿಗೆ ತ್ರಿಚಕ್ರ ವಾಹನ ವಿತರಣೆ ಹಾಗೂ eco friendly ವಾಹನ ಬಿಡುಗಡೆ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಇಂತಹ ಕಾರ್ಯಕ್ರಮಗಳನ್ನು ನಾವೆಲ್ಲರೂ ಪ್ರೋತ್ಸಾಹಿಸಬೇಕಾಗಿದೆ ಎಂದರು. ಇನ್ನು ಈ ವೇದಿಕೆಯಲ್ಲಿ ಎಂ ನಿಲ್ಸನ್ ಸ್ಯಾಮ್ಯುಯಲ್, ಶ್ರೀಮತಿ ಸುನೀತಾ ಇಮ್ಯಾನ್ಯುಯಲ್ ಜಯಕುಮಾರ್, ದಿಯಾ ಚಾರಿಟಬಲ್ ಟ್ರಸ್ಟ್ನ ನಿರ್ದೇಶಕ ಸತೀಶ್ ಕುಮಾರ್, ವೆಸ್ಲಿ ದೇವಾಲಯದ ಸಭಾಪಾಲಕ ಮಾರ್ಗನ್ ಸಂದೇಶ್, ಡಿಎಚ್ಒ ಕಚೇರಿಯ ಸಹಾಯಕ ಆಡಳಿತಾಧಿಕಾರಿ ವಿಲ್ಸನ್ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ಸಮಾರಂಭದಲ್ಲಿ ಮೂವತ್ತಕ್ಕೂ ಹೆಚ್ಚು ತ್ರಿಚಕ್ರ ವಾಹನಗಳನ್ನು ಅಂಗವಿಕಲರಿಗೆ ವಿತರಿಸಲಾಯಿತು. ಅಲ್ಲದೆ ಪರಿಸರ ಸ್ನೇಹಿ ಆಂಬ್ಯುಲೆನ್ಸ್ ಸಹ ಇದೇ ಸಂದರ್ಭದಲ್ಲಿ ಉದ್ಘಾಟಿಸಿದರು. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ದಿಯಾ ಚಾರಿಟೇಬಲ್ ಟ್ರಸ್ಟ್ ಇವತ್ತೊಂದು ಸಮಾಜಕ್ಕೆ ಸಮಾಜದ ಋಣವನ್ನು ತೀರಿಸುವ ನಿಟ್ಟಿನಲ್ಲಿ ಆ ಒಂದು ಇಮ್ಯಾನ್ಯುಯಲ್ ಅವರ ಒಂದು ನೇತೃತ್ವದಲ್ಲಿ ಅವರ ಎಂಟೈರ್ ಟೀಮ್, ಇಡೀ ಸಂಘಟನೆ ಇವತ್ತೊಂದು ಸಮಾಜಕ್ಕೆ ತನ್ನ ಒಂದು ಋಣವನ್ನು ಒಂದು ಸಮರ್ಪಿಸುವ ಒಂದು ಸಣ್ಣ ಪ್ರಯತ್ನ ಮಾಡ್ತಾ ಇದೆ. ಆ ಪ್ರಯತ್ನಕ್ಕೆ ನಾವೆಲ್ಲರೂ ಬೆನ್ನು ತಟ್ಟಿ ಪ್ರೋತ್ಸಾಹಿಸಬೇಕು. ಇವತ್ತು ಏನಾಗಿದೆ, ಪ್ರಸ್ತುತ ದಿನಚರಿಯಲ್ಲಿ ನಾವೆಲ್ಲರೂ ಅಭಿವೃದ್ಧಿಯ ಪಥದಲ್ಲಿ ನಾಗಲೋಟದಲ್ಲಿ ಓಡಾಡ್ತಿದ್ದೀವಿ. ನಾವೆಲ್ಲರೂ ಶ್ರೀಮಂತರಾಗುವಂತ ಒಂದು ಕನಸಿನಲ್ಲಿ ಅಥವಾ ದುಡ್ಡು ಗಳಿಸುವ ಭರದಲ್ಲಿ ಎಲ್ಲರೂ ಇವತ್ತು ನಾವು ತುಂಬಾ ವೇಗವಾಗಿ ಮುಂದುವರಿಯುವಂತ ಒಂದು ಕನಸನ್ನು ಕಂಡು ಬಹಳಷ್ಟು ಬೇಗ ನಾವು ಆರ್ಥಿಕವಾಗಿ ಸಬಲರಾಗಬೇಕು, ಶ್ರೀಮಂತರಾಗಬೇಕು, ಎಲ್ರಿಗೂ ನಮ್ಗೆ ದೊಡ್ಡ ಬಂಗ್ಲೆ ಬೇಕು, ಕಾರು ಬೇಕು, ನಮ್ಮ ಮಕ್ಕಳೆಲ್ಲರೂ ಒಳ್ಳೆ ಐಷಾರಾಮಿ ಜೀವನ ಮಾಡ್ಬೇಕು ಎಂಬ ನಿಟ್ಟಿನಲ್ಲಿ ನಾವು ನಾಗಲೋಟದಲ್ಲಿ ಓಡಾಡ್ತಿದ್ದೇವೆ. ಮಾನವೀಯ ಮೌಲ್ಯಗಳು, ಆ ನೈತಿಕ ಮೌಲ್ಯಗಳು ನಮ್ಮ ಸಮಾಜಕ್ಕೆ ಸಲ್ಲಬೇಕಾದಂತಹ ಏನಿದೆ ಆ ಒಂದು ಋಣದ ಬಗ್ಗೆ ನಾವು ಯಾರು ಇವತ್ತು ಚಿಂತಿಸ್ತಾ ಇಲ್ಲ. ಈ ನಿಟ್ಟಿನಲ್ಲಿ ಇವತ್ತು ಈ ದಿಯಾ ಚಾರಿಟೇಬಲ್ ಟ್ರಸ್ಟ್ ನ ಒಂದು ಕೆಲಸ ಶ್ಲಾಘನೀಯ ಅಂತ ಹೇಳಿಕ್ಕೆ ಇಷ್ಟಪಡ್ತೇನೆ. ಬಹುಶಃ ಅವರು, ಅವರ ಕುಟುಂಬಸ್ಥರು ಹಾಗೂ ಅವರ ಎಂಟೈರ್ ಟೀಮಿನ ಆ ಒಂದು ಏನಿದೆ ಸಮಾಜ ಸೇವಾ ಕಾರ್ಯ ನಮ್ಗೆಲ್ರಿಗೂ ಮಾದರಿಯಾಗಿದೆ. ಇವತ್ತು ನಾವೆಲ್ಲರೂ ಕೊಡುವುದನ್ನು ಮರೆತು ಬಿಟ್ಟಿದ್ದೇವೆ, ಬರೀ ತೆಗೆದುಕೊಳ್ಳುವುದೇ ನಮ್ಮ ಜಾಯಮಾನ ಆಗಿದ್ದೇವೆ. ನಮ್ಗೆ ತೆಗೆದುಕೊಳ್ಳುವುದಷ್ಟೇ ಗೊತ್ತಿದೆ, ಹಿಂದಕ್ಕೆ ಕೊಡುವಂತಹ ಒಂದು ಕೆಲಸ ನಾವು ಮಾಡ್ತಿಲ್ಲ. ಅದು ಪ್ರೀತಿಯಾಗ್ಲಿ ಅಥವಾ ವಸ್ತು ಆಗ್ಲಿ ಅಥವಾ ಅದು ಯಾವುದೇ ರೀತಿಯ ಒಂದು ಚಿಂತನೆ ಆಗ್ಲಿ. ಅದೇ ರೀತಿ ನಾವು ಇವತ್ತೆಲ್ಲರೂ ಇವತ್ತು ಕೇಳುಗರಾಗಿಲ್ಲ, ಹೇಳ್ತೇವೆ ಅಷ್ಟೇ. ನಾವು ಸಮಯ ಸಭೆ ಸಮಾರಂಭ ಇರ್ಬೋದು ಅಥವಾ ಅವಕಾಶ ಸಿಕ್ಕಾಗ ನಾವು ಭಾಷಣಗಳನ್ನು ಮಾಡ್ತೇವೆ, ಹಾಗಿರ್ಬೇಕು ಹೀಗಿರ್ಬೇಕು. ಬಟ್ ನಾವು ಮಾತಾಡುವವರು ನಮ್ಮ ನುಡಿಯಂತೆ ನಡೆ ಇರದಿರುವುದು ವಿಷಾದನೀಯ ಅಂತ ಹೇಳ್ಬೋದು. ನಮ್ದು ನಡೆ ನುಡಿಯ ತರಾನೇ ಇರ್ಬೇಕು. ಇವತ್ತು ಇಮ್ಯಾನ್ಯುವಲ್ ಹೇಗೆ ನುಡಿಯುತ್ತಾರೋ ಅದೇ ರೀತಿ ಅವರ ವ್ಯಕ್ತಿತ್ವ, ಅವರ ನಡೆ ಎಲ್ಲವೂ ಅವರ ಮಾತಿನಂತೆ ಸಾಗ್ತಾ ಇದೆ. ಖಂಡಿತ ನಾವೆಲ್ಲರೂ ಹಾಗೆ, ನಾವು ಹೇಗೆ ಮಾತಾಡ್ತೀವಿ ಹಾಗೆ ನಡಿಬೇಕು. ನಮ್ಮ ವ್ಯಕ್ತಿತ್ವ ನಮ್ಮ ನುಡಿಯಂತೆ ಇರ್ಬೇಕು. ಅದೇ.
ಉದ್- ಉದ್ದೇಶದಿಂದ ಇಮ್ಯಾನ್ಯುಯಲ್ ಜಯಕುಮಾರ್ ಅವರು ದಿಯಾ ಚಾರಿಟಬಲ್ ಟ್ರಸ್ಟ್ ಅಧ್ಯಕ್ಷರು ಒಂದು ಗುರಿಯನ್ನ ಇಟ್ಟುಕೊಂಡು ಉತ್ತಮ ಸಮಾಜ ಸೇವೆ ಮಾಡಿ ನಾನು ನಮ್ಮಿಂದ ಒಂದು ನಾಲ್ಕು ಜನಗಳಿಗೆ ಅನುಕೂಲ ಆಗ್ಬೇಕು, ವೃದ್ಧರಿಗೆ, ಒಬ್ಬ ಅಶಕ್ತರಿಗೆ ಶಕ್ತಿಯಾಗಿ ನಿಂತ್ಕೊಂಡು ಇವತ್ತು ಅನೇಕ ದೀನ ದಲಿತರಿಗೆ ಮತ್ತು ಶೋಷಿತ ವರ್ಗಗಳಿಗೆ ಬೆನ್ನೆಲುಬಾಗಿ ನಿಂತು ಇವತ್ತು ಅನೇಕ ಸೇವಾ ಸಮಾಜ ಸಮಾಜದಲ್ಲಿ ಉನ್ನತ ಮಟ್ಟಕ್ಕೆ ಏರ್ತಾ ಇದ್ದಾರೆ. ಅವರ ಉದ್ದೇಶ ಇನ್ನೊಂದು, ಶೋಷಿತ ವರ್ಗಕ್ಕೆ ನಾವೆಲ್ಲ ಬೆನ್ನೆಲುಬಾಗಿ ನಿಲ್ಬೇಕು, ಅವರಿಗೆ ಒಳ್ಳೆ ಮಾರ್ಗದರ್ಶನ ಕೊಡಬೇಕು, ವಿದ್ಯಾ ವಿದ್ಯಾಭ್ಯಾಸದಲ್ಲಿ ಅವರಿಗೆ ವಸ್ತ್ರ ನೋಟ್ಬುಕ್ಸ್ ಕೊಡುವುದರ ಮುಖಾಂತರ ಹಾಗೂ ಮತ್ತೆ ವೃದ್ಧ ವೃದ್ಧಾಶ್ರಮಗಳಿಗೆ ಅನೇಕ ಸಮಾಜ ಸೇವೆಗಳನ್ನು ಮಾಡಿಕೊಂಡು ಬಂದಿರತಕ್ಕಂತ ಜಯಕುಮಾರ್ ಅವರು. ಅವರು ತುಂಬಾ ಅನೇಕ ಒಂದು ಸಮಾಜ ಸೇವೆ ಮಾಡಬೇಕು ಒಂದು ಗುರಿ ಇಟ್ಕೊಂಡು ಬಂದಿರ್ತಾರೆ. ಇವತ್ತು ಆಂಬುಲೆನ್ಸ್ ಇವತ್ತು ಎಷ್ಟು ಜನಗಳಿಗೆ ಮತ್ತು ಅನುಕೂಲ ಆಗ್ತದೆ ಅಂದ್ರೆ ತುಂಬಾ.